ಎಸ್ ಕೆ ವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ.
ಈ ದಿನ ನಾನು ಶ್ರೀನಿವಾಸ ಕಲ್ಯಾಣ ಕಥೆ ಹೇಳಿದರೆ ಏನಾಗುತ್ತೆ, ಅದರ ಫಲಗಳೇನು ಅನ್ನೋದನ್ನು ಹೇಳುತ್ತೇನೆ ಹೇಳ್ತೇನೆ. ಶ್ರೀನಿವಾಸ ಕಲ್ಯಾಣ ಮತ್ತು ಶ್ರೀನಿವಾಸ ಕಲ್ಯಾಣ ಹಾಡು ಎರಡೂ ಒಂದೇ. ಎರಡನ್ನೂ ಹೇಳೋದ್ರಿಂದ ಶುಭ ಕಾರ್ಯಗಳು ನೆರವೇರ್ತವೆ, ಎಲ್ಲ ಕಷ್ಟಗಳು ದೂರಾಗ್ತವೆ, ಎಲ್ಲ ಒಳ್ಳೆಯ ಫಲಗಳು ದೊರೆಯುತ್ತವೆ. ಇವತ್ತೇ ಕತೆ ನೋಡೋಣ. ಬೆಟ್ಟದೊಡೆಯನ ಈ ವಿಶಿಷ್ಟ ಕಥೆಯನ್ನು ಬಹಳ ನಿಷ್ಠೆಯಲ್ಲಿ ಕೇಳಿದರೆ ಎಷ್ಟು ಪೇಳಲಿ ಫಲವ, ಕಷ್ಟ ದೂರಾಗುವುದು, ಕಟ್ಟುವುದು ಕಲ್ಯಾಣ, ದುಷ್ಟಗ್ರಹಗಳ ಬಾಧೆ ಬಿಟ್ಟು ಓಡುವುದು. ಕಷ್ಟದಲ್ಲಿ ಪುತ್ರ ಕಾಮಿಷ್ಟಯಾಗ ಮಾಡಿದ ಫಲವು ಇಷ್ಟರಿಂದಲೇ ಕೊಡುವ ಇಷ್ಟದಾಯಕ ಹರಿಯು ಕೊಟ್ಟು ಸಲಹುವ ಮತ್ತೆ ತುಷ್ಟನಾಗುತ್ತ ಕರೆದ ಅಭಿಷ್ಟವನ್ನು ಕೊಡುವ ಎಲ್ಲ ಕೊಟ್ಟು ಬಿಡುವನು ಮುಕ್ತಿ ಕಟ್ಟ ಕಡೆಗೆ. ಆಕಾಶರಾಜನು ಸಮಸ್ತ ಚದುರಂಗ ಬಲವನ್ನು ಮುಂದಿಟ್ಟುಕೊಂಡು ಮಗನಾದ ವಸುದಾನನನ್ನು ಮುಂದೆ ಮಾಡಿಕೊಂಡು ತನ್ನ ಸಹೋದರ ತೊಂಡಮಾನ ಮಿತ್ರರು ಬಂಧುಗಳು ಪರಿವಾರದೊಂದಿಗೆ ಪುರೋಹಿತ ಸಹಿತವಾಗಿ ಹೊರಟನು. ಇಂದ್ರನ ಐರಾವತವು ರತ್ನಗಂಬಳಿಯಿಂದ ಅಲಂಕೃತವಾಗಿ ಗಂಟೆಗಳ ಮಾಲೆಯಿಂದ ಸಿಂಗರಿಸಿದ ಮೇಘದಂತೆ ಗಂಭೀರ ಗರ್ಜನೆ ಮಾಡುವ ಕಿವಿಗೆ ಚಾಮರವನ್ನು ಕಟ್ಟಿದ ನಾಲ್ಕು ದಂತಗಳಿರುವ ಐರಾವತವನ್ನು ಮುಂದೆ ಮಾಡಿಕೊಂಡು ವಿಶ್ವಕರ್ಮನಿಂದ ನಿರ್ಮಿತವಾದ ಶ್ರೀನಿವಾಸನ ಬಿಡಾರಕ್ಕೆ ಬಂದನು. ಹತ್ತು ಸಾವಿರ ಕಂಬಳಿಗಳಿಂದ ದೇದೀಪ್ಯಮಾನವಾಗಿ ಅವನ ಬಿಡಾರ ಕಂಗೊಳಿಸುತ್ತಾ ಇತ್ತು. ಆ ಮಹಾಸಭೆಯಲ್ಲಿ ಬ್ರಹ್ಮಾದಿ ಸಕಲ ದೇವತೆಗಳು, ವಿಶ್ವಾಮಿತ್ರ, ಭಾರದ್ವಾಜ, ವಸಿಷ್ಠ, ಗೌತಮ, ಭೃಗು, ಅತ್ರಿ, ಪುಲಸ್ತ್ಯ, ವಾಲ್ಮೀಕಿ ಮುಂತಾದ ಮಹರ್ಷಿಗಳು, ವೈಶಾ ವೈಖಾನಸರು, ದುರ್ವಾಸರು, ಮಾರ್ಕಂಡೇಯ, ಗಾಲವ, ದಧೀಚಿ, ಬ ಸಕ ಸನಕ ಸನಂದರರು ಮೊದಲಾದ ಭಗವಂತನ ಭಕ್ತರು ಜಟಾಕಿರೀಟ ಧರಿಸಿ ಕೃಷ್ಣಾಜೀನ ವಸ್ತ್ರಧಾರಿಗಳಾಗಿ ತಮ್ಮ ತಮ್ಮ ಆಸನಗಳಲ್ಲಿ ಕುಳಿತಿದ್ದರು. ಅವರ ಮಧ್ಯಭಾಗದಲ್ಲಿ ಶ್ರೀನಿವಾಸ ರತ್ನಗಂಬಳಿಯ ಮೇಲೆ ಕುಳಿತಿದ್ದನು. ಆತನ ಸಮೀಪದಲ್ಲಿ ಬ್ರಹ್ಮದೇವನು ಕರಜೋಡಿಸಿ ಕುಳಿತಿದ್ದನು. ಆಕಾಶರಾಜನ ವರನಾದ ಶ್ರೀನಿವಾಸನನ್ನು ಕರೆದುಕೊಂಡು ಹೋಗಲು ಕುಲಪುರೋಹಿತರಾದ ಬೃಹಸ್ಪತಿಯನ್ನು ಮುಂದೆ ಮಾಡಿಕೊಂಡು ಆ ಸಭೆಗೆ ಬಂದನು. ಬಂದಂಥ ಆಕಾಶರಾಜನ ಕಂಡು ತಟ್ಟನೆ ಆಸನದಿಂದ ಎದ್ದು ಸ್ವಾಗತಿಸಿ ಆಲಂಗಿಸಿಕೊಂಡು, ವಯೋವೃದ್ಧರಾದ ನೀವು ನನ್ನನ್ನು ಕರೆದೊಯ್ಯುವ ಬದಲು ನಿಮ್ಮ ಮಗನನ್ನು ಕಳುಹಿಸಿದರೆ ಸಾಕಾಗಿತ್ತು ಎಂದನು. ತಕ್ಷಣ ಆಕಾಶರಾಜನು ಪುರೋಹಿತ ಅಪ್ಪಣೆ ಕೇಳಿದಾಗ ಬೃಹಸ್ಪತಿ ಆಚಾರ್ಯರು, ಅಮ್ಮ ಧರಣಿದೇವಿ, ವಸಿಷ್ಠರ ಪತ್ನಿಯಾದ ಅರುಂಧತಿಯನ್ನು ಮುಂದೆ ಇಟ್ಟುಕೊಂಡು ಶ್ರೀನಿವಾಸನಿಗೆ ಪೂಜೆಯನ್ನು ಮಾಡುವವಳಾಗು ಎನ್ನಲು ಅದರಂತೆ ಧರಣಿದೇವಿಯು ಮಾಡಲು ಸಕಲ ಸಕಲರು ಭಗವಂತನಿಗೆ ಪೂಜೆ ಮಾಡುವ ಭಾಗ್ಯ ಸಿಕ್ಕ ಧರಣೀದೇವಿಯನ್ನು ಹೊಗಳಿದರು. ನಂತರ ಶ್ರೀನಿವಾಸ ಆನೆಯ ಮೇಲೆ ಕುಳಿತಾಗ ಸ್ವಪತ್ನಿ ಸಮೇತರಾಗಿ ಬ್ರಹ್ಮಾದಿ ದೇವತೆಗಳು, ಸಕಲ ಋಷಿಮುನಿಗಳು, ನಲವತ್ತೊಂಬತ್ತು ಮರುತುಗಳು, ಅಷ್ಟವಸುಗಳು, ಏಕಾದಶ ರುದ್ರರು, ದ್ವಾದಶಾದಿತ್ಯರು ಇವರುಗಳಿಂದ ಕೂಡಿದವನಾಗಿ ಆಕಾಶರಾಜನು ನಿರ್ಮಿಸಿದ ಕಲ್ಯಾಣ ಮಂಟಪಕ್ಕೆ ಬಂದನು. ನಂತರ ಅಲ್ಲಿ ನಿರ್ಮಾಣ ಮಾಡಿದ ನವರತ್ನಮಯ ಸಿಂಹಾಸನದಲ್ಲಿ ಭಗವಂತ ಆಸೀನನಾದನು. ಅವನ ಸುತ್ತಲೂ ಬ್ರಹ್ಮಾದಿ ದೇವತೆಗಳು ಆಸೀನರಾದರು. ಪತ್ನಿ ಸಮೇತವಾಗಿ ಆಕಾಶರಾಜ ಸಂಕಲ್ಪವನ್ನು ಮಾಡಿ ಸ್ವಾಮಿ ಪುಷ್ಕರಣಿ ಜಲವನ್ನು ಧಾರಾಕಾರವಾಗಿ ಭಗವಂತನ ಪಾದಗಳಿಗೆ ಹಾಕುತ್ತಾ ಇರಲು ಪುರೋಹಿತರು ಸಹಸ್ರಶೀರ್ಷ ಪುರುಷ ಎಂದು ಮಂತ್ರಪಠಣ ಮಾಡುತ್ತಾ ಇರಲು ಆ ಪಾದೋದಕವನ್ನು ಆಕಾಶರಾಜನು ತನ್ನ ಶಿರದಲ್ಲಿ ಧರಿಸಿದನು. ನಂತರ ತನ್ನ ಪತ್ನಿ, ಪುತ್ರ ಹಾಗೂ ಸಕಲ ಬಂಧುಗಳು ತನ್ನ ಅರಮನೆಯಲ್ಲಿ ಎಲ್ಲ ಕಡೆ ಪ್ರೋಕ್ಷಣೆ ಮಾಡಿ ಕೃತಾರ್ಥನಾದನು. ನಂತರ ಅನೇಕ ಉಡು ಉಡುಗೊರೆಗಳನ್ನು ಶ್ರೀನಿವಾಸನಿಗೆ ಅರ್ಪಿಸಿದ. ಇದಾದ ಮೇಲೆ ಪದ್ಮಾವತಿ ದೇವಿಯು ಅಲಂಕೃತಳಾಗಿ ವೇದಿಕೆ ಮೇಲೆ ಬಂದಾಗ ಜೀರಿಗೆ ಬೆಲ್ಲವನ್ನು ಕೈಗೆ ಕೊಟ್ಟು ಅಕ್ಕಿಯ ರಾಶಿಯ ಮೇಲೆ ನಿಲ್ಲಿಸಿದರು. ನಂತರ ಪಶ್ಚಿಮ ಅಭಿಮುಖವಾಗಿದ್ದ ಶ್ರೀರಾ ಶ್ರೀನಿವಾಸ ಪೂರ್ವಾಭಿಮುಖವಾಗಿ ಪದ್ಮಾವತಿಯನ್ನು ಪಶ್ಚಿಮಾಭಿಮುಖವಾಗಿ ನಿಲ್ಲಿಸಿ ದರ್ಬೆಯಿಂದ ವಧುವಿನ ಹಣೆಯನ್ನು ಒರೆಸಿ ಆಚೆ ಬಿಸಾಡಿ ಅನಿಷ್ಟ ಪರಿಹಾರ ಕ್ರಿಯೆಯನ್ನು ಮಾಡಿದರು. ನಂತರ ಮಂಗಳವಾದ್ಯಗಳು ಮುಳುಗಿದವು. ಮಂಗಳಾಷ್ಟಕ ಮುಗಿದ ಮೇಲೆ ಅಂತರ್ಪಟವನ್ನು ವಸಿಷ್ಠರು ಸೆಳೆದರು. ಆಗ ಶ್ರೀನಿವಾಸ ಪದ್ಮಾವತಿಯರು ಪರಸ್ಪರವಾಗಿ ಜೀರಿಗೆ ಬೆಲ್ಲ ಅಕ್ಷತೆ ಕಾಳುಗಳನ್ನು ಎರಚಿಕೊಂಡರು. ನಂತರ ಪುರೋಹಿತರು ಮುಹೂರ್ತ ನಿರೀಕ್ಷಣೆ ಮಾಡಿ ಮಂಗಳಾಷ್ಟಕವನ್ನು ಪಠಣೆ ಮಾಡಿ ಸುಮೂರ್ತೇ ಸಾವಧಾನ ಸುಲಗ್ನ ಸಾವಧಾನ ಎಂದು ಹೇಳುತ್ತಾ ಗಂಟೆಯನ್ನು ಬಾರಿಸಿದರು. ಬೃಹಸ್ಪತಿಯು ವಧುವಿನ ಪ್ರವರವನ್ನು ಹೇಳಿದ ಹಾಗೆ ಆಕಾಶರಾಜನು ಹೇಳುವನು, ಅತ್ರಿ ಗೋತ್ರದಲ್ಲಿ ಜನಿಸಿರುವ ಸುವೀರನ ಸುವೀರರಾಜನ ಮರಿಮಗಳಾದ ಸುಧರ್ಮರಾಜನ ಮೊಮ್ಮಗಳಾದ ಆಕಾಶರಾಜನ ಮಗಳಾದ ಕಮಲದಂತೆ ಕಣ್ಣು ಉಳ್ಳವಳಾದ ಪದ್ಮಾವತಿ ಎಂಬ ಸಾಲಂಕೃತ ಅಲಂಕಾರಗೊಂಡ ಕನ್ಯೆಯನ್ನು ನಿನಗೆ ಕನ್ಯಾದಾನವಾಗಿ ನೀಡುತ್ತಾ ಇರುವೆನು, ಸ್ವೀಕರಿಸು ಎಂದು ಹೇಳಿದನು. ನಂತರ ವಧುವರರ ಮಧ್ಯದಲ್ಲಿ ರತ್ನಮಯ ಶಾಲನ್ನು ಅಡ್ಡ ಹಿಡಿದರು. ಗಂಡಿನ ಕಡೆಯ ಪುರೋಹಿತರಾದ ವಸಿಷ್ಠರು ವರನ ಪ್ರವರವನ್ನು ಉಚ್ಚಾರಣೆ ಮಾಡಿದರು. ಅದರಂತೆ ಶ್ರೀನಿವಾಸ ಹೇಳುವನು, ಯಯಾತಿ ಮಹಾರಾಜ ಮರಿಮಗನಾದ ಸೂರಸೇನ ರಾಜನ ಮೊಮ್ಮಗನಾದ ವಸುದೇವನ ಪುತ್ರ ಪುತ್ರನೂ ಆದ ವಸಿಷ್ಠ ಗೋತ್ರದವನಾದ ಶ್ರೀನಿವಾಸನೆಂಬ ನಾಮಧೇಯವುಳ್ಳ ನಾನು ನಿನ್ನಿಂದ ಕನ್ಯಾದಾನವಾಗಿ ಕೊಡಲ್ಪಡುತ್ತಿರುವ ಈ ಕನ್ಯೆಯನ್ನು ಸ್ವೀಕಾರ ಮಾಡುತ್ತಾ ಇದ್ದೇನೆ. ನಂತರ ಆಕಾಶರಾಜನು ಸುಗಂಧ ವಸ್ತ್ರ ಲೇಪನಾದಿಗಳಿಂದ ಶ್ರೀನಿವಾಸನನ್ನೇ ಪೂಜಿಸಿ ವಾಸುದೇವನ ಕರಕಮಲದಲ್ಲಿ ಕಂಕಣವನ್ನು ಕಟ್ಟಿದನು. ಬೃಹಸ್ಪತಿ ಆಚಾರ್ಯರು ಪದ್ಮಾವತಿ ಕರಾಂಬುಜದಲ್ಲಿ ಕಂಕಣ ಬಂಧನ ಮಾಡಿದರು. ಆ ನಂತರದಲ್ಲಿ ದೇವದೇವನಾದ ಶ್ರೀನಿವಾಸನಿಂದ ಪೂಜೆ ಮಾಡಲ್ಪಟ್ಟ ಮಾಂಗಲ್ಯ ಸೂತ್ರಕ್ಕೆ ರಾಜನು ತಮ್ಮ ಮನೆಯ ಮನೆಯದಾದ ಕರಿಮಣಿಗಳನ್ನು ಸೇರಿಸಿ ಅದನ್ನು ಪೂಜಿಸಿದರು. ಅರುಂಧತಿ, ವಸಿಷ್ಠ ಮೊದಲಾದವರು ಆ ಮಾಂಗಲ್ಯವನ್ನು ಮುಟ್ಟಿ ಪವಿತ್ರವಾದ ಆ ಮಂಗಲಸೂತ್ರವನ್ನು ಶ್ರೀನಿವಾಸನು ಜಗತ್ತಿನ ಜೀವನಕ್ಕೆ ಕಾರಣವಾಗಿರುವ ಈ ಮಂಗಲಸೂತ್ರವನ್ನು ಎಲೇ ಪದ್ಮಾವತಿ ನಿನ್ನ ಕೊರಳಲ್ಲಿ ಕಟ್ಟುತ್ತೇನೆ, ನೀನು ನನ್ನ ಸಹಧರ್ಮಿಣಿಯಾಗಿ ನನ್ನ ಜೊತೆಯಲ್ಲೇ ಚಿರಕಾಲ ಬಾಳು ಎಂದು ಈ ಮಂತ್ರವನ್ನು ಹೇಳಿ ಶ್ರೀನಿವಾಸನು ಪದ್ಮಾವತಿಯ ಕೊರಳಲ್ಲಿ ಮಂಗಳಸೂತ್ರವನ್ನು ಕಟ್ಟಿದನು.
ಆ ಬಳಿಕ ವಿವಾಹಕ್ಕೆ ಸಂಬಂಧಿಸಿದ ಎಲ್ಲ ಸಕಲ ಕಾರ್ಯಕಲಾಪಗಳು ಪುರೋಹಿತರು ಪೂರ್ಣಗೊಳಿಸಿದರು. ಮಂಗಲಂ ಮಂಗಲಂ. ಒದಗಿ ಮುಹೂರ್ತಕ್ಕೆ ಬಂದವಗೆ ಮುದದಿಂದಲಿ ಶ್ರೀ ಪದುಮಾವತಿಯಳ ಮದುವೆ ಮಾಡಿಕೊಂಡ ಮದುಮಗಗೆ ಮಂಗಲಂ. ಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.